Chikkanayakanahalli ತಾಲೂಕಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಮೊನ್ನೆಯಷ್ಟೇ ನಡೆದಿದ್ದು, ಅವಿರೋಧವಾಗಿ ಚೇತನ್ ಪ್ರಸಾದ್ ಅವರನ್ನ ಆಯ್ಕೆ ಮಾಡಲಾಯಿತು. ಕಾರ್ಯದರ್ಶಿ ಸ್ಥಾನವನ್ನ ಚುನಾವಣೆ ಮೂಲಕ ಮಾಡಿ ಚಿದಾನಂದ್ ಅವರನ್ನ ಆಯ್ಕೆ ಮಾಡಿ ಸಂಘದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ನಿರ್ದೇಶಕರ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ ಅಧಿಕಾರಿಗಳು ಉಪಾಧ್ಯಕ್ಷ ಮತ್ತು ಖಜಾಂಚಿ ಸ್ಥಾನಕ್ಕೆ ಆನಂದ್ ಹುಳಿಯಾರ್, ಖಜಾಂಚಿ ಸ್ಥಾನಕ್ಕೆ ರವಿ ಸಿಡಿ ಹಾಗೂ ಐದು ನಿರ್ದೇಶಕರುಗಳನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಯೋಗೇಶ್ ಹಾಗೂ ಜಿಲ್ಲಾ ತಂಡ ಆಗಮಿಸಿ ಸಿಹಿ ಹಂಚುವ ಮೂಲಕ ಅಧಿಕಾರ ಘೋಷಣೆ ಮಾಡಿ ಪ್ರಮಾಣ ಪತ್ರವನ್ನ ನೀಡಲಾಯಿತು.
ಯಾರು ವಿಶ್ವಾಸ ಇಟ್ಕೊಂಡಿರ್ತಾರೆ ಅವ್ರಿಗೆ ಒಂದು ಆಯ್ಕೆ ಆಗುತ್ತೆ, ಅವ್ರಿಗೊಂದು ಅವಕಾಶ ಸಿಗುತ್ತೆ ಅಂತಲೂ ಅನ್ ಅಂತಲೂ ಅನ್ಬೋದು. ಮತ್ತು ಹಿಂದಿನ ಹಿಂದೆ ಎಲ್ಲ ನಡ್ಕೊಂಬರ್ತೀವಿ. ಈಗ ನಿನ್ನೆ ಉದಾಹರಣೆಗೆ ಕುಣಿಗಲ್ ತಾಲೂಕಿನಲ್ಲಿ ಒಬ್ರು ಆಯ್ಕೆ ಆಗಬೇಕು ಅಂತ ಬಯಸ್ತಾರೆ, ಬಟ್ ಅವ್ರು ನಾಲ್ಕು ಟೈಮ್ ಹಾಕೊಂಡು ಬಂದಿದ್ದಾರೆ, ಅವ್ರನ್ನ ಅಪ್ಲಿಕೇಶನ್ ವಾಪಸ್ ತೆಗ್ಸ್ತಾನೆ ಇರ್ತಾರೆ. ತೆಗ್ಸಿದಾಗೆಲ್ಲ ಏನಾಗುತ್ತೆ, ಅವ್ರಿಗೆ ಪ್ರತಿ ಸರಿ ಅನ್ಯಾಯ ಆಗ್ತಾನೆ ಇರುತ್ತೆ. ಅವ್ರಿಗೆ ಗೆಲ್ಲ ಅಂತ ಅವಕಾಶ ಇದ್ರೂ ಕೂಡ ಯುನಾನಿ ಯುನಾನಿಮಸ್ ಮಾಡಿ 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 ಕೆಲವು ಸರಿ ತೆಗ್ಸಿ ನಿಮ್ಗೆ ಅವಕಾಶ ಮಾಡ್ಕೊಡ್ತೀವಿ ಬಿಡು, ಮತ್ತೊಂದು ಕಾರಣಕ್ಕೋ ಜಾತಿ ಕಾರಣಕ್ಕೋ ಏನೋ ಒಂದು ಆಗಿರುತ್ತೆ. ಬಟ್ ಅಲ್ಲಿ ನಾವು ಚು ಅಲ್ಲ ಲಾಸ್ಟಿಗೆ ಚುನಾವಣೆ ಆಯಿತು, ಆದರೂ ಕೂಡ ಅವರೇ ಗೆದ್ದರು. ಅವಾಗ ಏನು ಅನ್ಸುತ್ತೆ ಅಂತಂದರೆ, ನಾವು ಹಿರಿಯರಿದ್ದೀವಿ ಮತ್ತು ನೀನು ತೆಗಿ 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 ಅಂತ ತೆಗ್ಸ್ಕೊಂಡು ಕೂತ್ಕೊಂಡ್ರೆ ಅದನ್ನೇ ಮಾಡ್ಕೊಂಡು ಬಂದರೂ ಕೂಡ ಅವ್ರಿಗೆ ಒಂದು ಅವಕಾಶ ತಪ್ತಾನೆ ಹೋಗುತ್ತೆ. ನಾನು ಅದೇ ಕಾರಣಕ್ಕಾಗಿ ಏನು ಮಾಡಿದೆ, ಎಲ್ಲ ಎಲ್ಲರಿಗೂ ಕೂರಿಸ್ಕೊಂಡು ಅದನ್ನೇ ಹೇಳಿದೆ. ನಾವು ಜಿಲ್ಲೆಯಿಂದ ತಾಲೂಕು ಲೆವೆಲ್ವರೆಗೂ ರಾಜಕಾರಣ ಮಾಡಲ್ಲ. ನಾವು ಮುಂಚೆ ಹೇಳ್ಬಿಟ್ಟು ಹೋಗಿದ್ವಿ, ನಾವು ನಿಮಗೂ ಹೇಳಿದ್ವಿ, Chikkanayakanahalli ಬಂದಾಗ ಮಾತಾಡಿದ್ವಿ, ಎಲ್ಲ ತಾಲೂಕಲ್ಲೂ ಕೂಡ ಅದನ್ನೇ ಹೇಳಿದ್ವಿ. ನಿಮ್ಮಲ್ಲಿ ರಾಜಕೀಯ ಮಾಡಿ ಜಾತಿಗೊಂದು ಗುಂಪು ಅದಕ್ಕೊಂದು ಗುಂಪು ಅಂತ ಮಾಡಿ ನಿಮ್ಮ ನಿಮ್ಮಲ್ಲೇ ನಿಮ್ಮವ್ರನ್ನ.